ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೊಂದು ಸಖತ್ತಾಗಿರೋ ಮನೆ ಅಂತಲೇ ಹೇಳ್ಬೋದು. ಅರಮನೆಯಂತಹ ಒಂದು ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಇದು ಇರುವಂಥದ್ದು ಒಂದು ವಾಮಂಜೂರಲ್ಲಿ. ಸೊ ಮನೆ ಬಗ್ಗೆ ಹೇಳ್ಬೇಕಂದ್ರೆ ಇದು ಒಟ್ಟು ಜಾಗ ಬಂದುಬಿಟ್ಟು 9.9 ಸೆಂಟ್ಸ್ ಇದೆ. 3821 ಸ್ಕ್ವೇರ್ ಫೀಟಲ್ಲಿ ಈ ಮನೆ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮನೆ ಅಂತೂ ಸಖತ್ತಾಗಿ ಕಟ್ಟಿದ್ದಾರೆ. ಮನೆಯಲ್ಲಿ ಈ ಮರದ ಕೆಲಸ ಅಂತೂ ತುಂಬಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಫುಲ್ಲಿ ಒಂದು ಫರ್ನಿಚರ್ಡ್ ಆಗಿರುವಂಥ ಒಂದು ಮನೆ ಇದೆ ಅಂತಲೇ ಹೇಳ್ಬೋದು. 4 BHK ಇರುವಂಥ ಮನೆ ಇದಾಗಿದೆ. ನೋಡಿ, ಹೊರಗಡೆಯಿಂದ ನಿಮಗೆ ಯಾವ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ಎಂಟ್ರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಈ ಮನೆಯಲ್ಲಿ ಒಟ್ಟು 4 ಬೆಡ್ರೂಮ್ ನೀವು ಅನ್ನು ನೋಡ್ಬೋದು. ಅದಲ್ಲದೆ ಇದೊಂದು ಇಂಡಿವಿಜುವಲ್ ಮನೆ ಅಂತಲೇ ಹೇಳ್ಬೋದು. ಹಾಲಿಗೆ ಬಂದರೆ ಈ ಥರ ನಿಮಗೊಂದು ನೋಡ್ಲಿಕ್ಕೆ ಸಿಗ್ತದೆ. ಆಲ್ರೆಡಿ ಹೇಳಿದ್ದೀನಿ ಫುಲ್ಲಿ ಫರ್ನಿಶ್ಡ್ ಆಗಿರುವಂಥ ಒಂದು ಮನೆ ಅಂತ. ನೋಡಿ, ಕಿಚನ್ ಕೂಡ ಅಷ್ಟೇ ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಕಿಚನ್ ಬಗ್ಗೆ ಹೇಳಬೇಕಂದ್ರೆ ನೀವು ನೋಡಿ, ಕಿಟಕಿ ಎಲ್ಲ ಒಂದು ತುಂಬಾ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಹರಿತದೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಮನೆ. ಸೊ ಬೆಡ್ರೂಮ್ ಕೂಡ ಅಷ್ಟೇ ತುಂಬಾ ಒಂದು ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಕಿಟಕಿಗಳು ಕೂಡ ಒಂದು ದೊಡ್ಡದಾಗಿದೆ. ಗಾಳಿ ಬೆಳಕು ಕೂಡ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇನ್ನು ಮೇಲ್ಗಡೆ ನಿಮಗೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಈ ಥರ ಒಂದು ಹಾಲ್ ಥರ ಕೂಡ ಒಂದು ನೋಡ್ಬೋದು. ಸೊ ಮೀಟಿಂಗ್ ಎಲ್ಲ ಒಂದು ಫಂಕ್ಷನ್ ಎಲ್ಲ ಏನೇ ಇದ್ರೂ ನೀವು ನಿಮ್ಮ ಮನೇಲೇ ಒಂದು ಮಾಡ್ಬೋದು ಅಂತಲೇ ಹೇಳ್ಬೋದು. ಇದೊಂದು ಇಂಡಿವಿಜುವಲ್ ಮನೆ ಅಂತಲೇ ಹೇಳ್ಬೋದು. ಈ ಮನೆಗೆ ಬಂದುಬಿಟ್ಟು 2.5 ಕೋಟಿ ಹೇಳ್ತಿದ್ದಾರೆ. ಯಾರಿಗೆಲ್ಲ ಒಂದು ಬೇಕು ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ ಹಾಕಿರ್ತೀನಿ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ಸರಿಯಾಗಿ ಒಂದು ಸ್ವಲ್ಪ ಸ್ಲೈಟ್ಲಿ ಒಂದು ನೆಗೋಷಿಯಬಲ್ ಇದೆ ಅಂತ ಕೂಡ ಒಂದು ಹೇಳಿದ್ದಾರೆ. ಸೊ ಸರಿಯಾಗಿ ಒಂದು ಚರ್ಚೆ ಮಾಡಿ ಒಂದು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.